ಕ್ರಿಮ್ಸನ್ ರೋಸ್ ಇದ್ದು ಕ್ಯಾಟರ್ಪಿಲ್ಲರ್ ಇಲ್ಲಿ ಫೀಡಿಂಗ್ ಮಾಡ್ತಾ ಇದೆ ಈಶ್ವರ ಬಳ್ಳಿಯ ಮೇಲೆ. ಸೊ ಇದೊಂದು ಬ್ರೈಟ್ ಕಲರ್ ಇದೆ, ಅಂದ್ರೆ ಈವನ್ ಬಟರ್ಫ್ಲೈ ಕೂಡ ಒಂದು ಕೆಂಪು ಕಲರ್ ಇರುವಂತದ್ದು ಒಂದು ಇಂಡಿಕೇಶನ್ ಪ್ರಿಡೇಟರ್ಗೆ ಅದು ಪಾಯ್ಸನಸ್ ಅಂತ. ಸೊ ಈ ಒಂದು ಕ್ಯಾಟರ್ಪಿಲ್ಲರ್ ಕೂಡ ಬಟರ್ಫ್ಲೈ ಕೂಡ ಪಾಯ್ಸನಸ್, ಯಾಕೆಂದ್ರೆ ಈಶ್ವರ ಬಳ್ಳಿಯಲ್ಲಿ ವಿಷ ಪದಾರ್ಥ ಇರುವುದರಿಂದ ಅದನ್ನು ಇಂಬೈಬ್ ಮಾಡಿ ಅದು ಇಟ್ಕೊಂಡಿರ್ತದೆ ಪ್ಯೂಪಲ್ ಸ್ಟೇಜ್ ಮತ್ತೆ ದೊಡ್ಡ ಅಡಲ್ಟ್ ಆಗಿರುವಾಗ್ಲೂ. ಅದಕ್ಕೋಸ್ಕರ ಸಾಮಾನ್ಯವಾಗಿ ಅವುಗಳನ್ನು ಹಕ್ಕಿಗಳು ಅಟ್ಯಾಕ್ ಮಾಡಿ ತಿನ್ನುವುದಿಲ್ಲ.
ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಒಬ್ಬ ವ್ಯಕ್ತಿಗೆ ಇನ್ಸ್ಪಿರೇಷನ್, ಸ್ಫೂರ್ತಿ ಅನ್ನೋದು ಬೇರೆ ಬೇರೆ ಕಡೆಗಳಿಂದ ಸಿಗ್ಬೋದು. ಒಬ್ಬ ಮನುಷ್ಯನಿಂದ ಸಿಗ್ಬೋದು, ಒಂದು ಘಟನೆಯಿಂದ ಸಿಗ್ಬೋದು, ಒಂದು ಮಾತಿನಿಂದ ಸಿಗ್ಬೋದು, ಅಥವಾ ಒಂದು ಪುಸ್ತಕದ ಓದಿನಿಂದ ಸಿಗ್ಬೋದು. ಈ ಸ್ಟೋರಿನಲ್ಲಿ ಫೀಚರ್ ಆಗ್ತಾ ಇರುವಂತಹ ವ್ಯಕ್ತಿಯ ಹೆಸರು ಸಮ್ಮಿಲನ್ ಶೆಟ್ಟಿ ಅಂತ. ಇವರು ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡುಬಿದಿರೆ ತಾಲೂಕಿನ ಬೆಳವಾಯಿ ಅಂತ ಒಂದು ಪುಟ್ಟದಾದಂತಹ ಗ್ರಾಮದವರು. ಇವರು ಬಹಳ ವರ್ಷಗಳ ಹಿಂದೆ ಚಿಟ್ಟೆಗಳ ಬಗ್ಗೆ ಒಂದು ಪುಸ್ತಕವನ್ನ ಓದ್ತಾರೆ. ಅದರಿಂದ ಸ್ಫೂರ್ತಿಯನ್ನ ಪಡೆದಿದ್ದು ಮಾತ್ರ ಅಲ್ಲ, ತನ್ನ ಕುಟುಂಬದ ಎಕರೆಗಟ್ಟಲೆ ಜಾಗದಲ್ಲಿ ಬಟರ್ಫ್ಲೈ ಪಾರ್ಕ್ ಅಂತಾನೆ ಒಂದು ಸ್ಥಾಪನೆ ಮಾಡ್ತಾರೆ. ಈ ಕಾರಣಕ್ಕಾಗಿ ಅವರು ಆ ಸಂತತಿಗೆ, ಬಟರ್ಫ್ಲೈಸ್ಗಳಿಗೆ ಒಂದು ವಿಶೇಷವಾದ ಮಹತ್ವವನ್ನ ಕಲ್ಪಿಸಿರೋದು ಮಾತ್ರ ಅಲ್ಲ, ಪರಿಸರಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನ ಕೂಡ ಈ ಮೂಲಕ ಕೊಡ್ತಾ ಇದ್ದಾರೆ. ಈ ಪಾರ್ಕ್ ಹೇಗಿದೆ, ಇದರ ವಿಶೇಷತೆಗಳೇನು, ಬನ್ನಿ ನೋಡೋಣ. ಇವರೇ ನೋಡಿ ರಾಜ್ಯದ ಮೊತ್ತ ಮೊದಲ ಪ್ರೈವೇಟ್ ಬಟರ್ಫ್ಲೈ ಪಾರ್ಕ್ನ ರೂವಾರಿ ಸಮ್ಮಿಲನ್ ಶೆಟ್ಟಿ ಅವರು. ನಮಸ್ಕಾರ.
ನಮಸ್ತೆ.
ತುಂಬಾ ತುಂಬಾ ಖುಷಿ ಆಗ್ತಾ ಇದೆ ಸಮ್ಮಿಲನ್ ಅವರೇ ಇಲ್ಲಿ ನೋಡ್ಲಿಕ್ಕೆ. ಒಂದು ಸಣ್ಣ ಫಾರೆಸ್ಟ್ ಇದು ಅಲ್ವಾ?
ಹೌದು.
ನಿಮ್ಮ ಬಟರ್ಫ್ಲೈ ಪಾರ್ಕ್ ಬಗ್ಗೆ ನೀವೇ ಹೇಳ್ತಾ ಹೋಗಿ ಬನ್ನಿ.
ಸೊ ಈ ಬಟರ್ಫ್ಲೈ ಪಾರ್ಕ್ ಸ್ಟಾರ್ಟ್ ಆಗಿದ್ದು 2011 ಅಲ್ಲಿ, ಬಟ್ ಅಫಿಷಿಯಲ್ ಆಗಿ ಇದು ಇನಾಗ್ರೇಟ್ ಆಗಿರುವಂತದ್ದು 2013 ಅಲ್ಲಿ.
ಹ್ಮ್ ಹ್ಮ್
ಸೊ ಇದರ ಮುಖ್ಯವಾಗಿ ಇದರ ಉದ್ದೇಶ ಏನಂದ್ರೆ ಜನರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥದ್ದು ಚಿಟ್ಟೆಗಳ ಬಗ್ಗೆ.
ಹ್ಮ್ ಹ್ಮ್
ಯಾಕೆಂದ್ರೆ ಚಿಟ್ಟೆಗಳು ತುಂಬಾ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತವೆ ನೇಚರಲ್ಲಿ. ಫಸ್ಟ್ ಅಂಡ್ ಫಾರ್ಮೋಸ್ಟ್ ಏನಂದ್ರೆ ಅವುಗಳು ಬಯೋ ಇಂಡಿಕೇಟರ್ಸ್ ಆಗಿ ಆಕ್ಟ್ ಮಾಡುವಂಥದ್ದು.
ಹ್ಮ್ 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 ಹ್ಮ್
ಅಂದ್ರೆ ಒಂದು ಚಿಟ್ಟೆಯನ್ನು ನೋಡಿ ಒಂದು ಫಾರೆಸ್ಟ್ ಅಲ್ಲಿ ಯಾವ ಮರ ಇದೆ, ಗಿಡ ಇದೆ, ಬಳ್ಳಿ ಇದೆ ಅಂತ ನಮ್ಗೆ ಹೇಳಲಿಕ್ಕೆ ಸಾಧ್ಯ ಉಂಟು.
ಹ್ಮ್
ಯಾಕೆಂದ್ರೆ ಪ್ರತಿಯೊಂದು ಚಿಟ್ಟೆಗೂ ಅದರದ್ದೇ ಆದಂತಹ ಹೋಸ್ಟ್ ಪ್ಲಾಂಟ್ ಉಂಟು ಬ್ರೀಡ್ ಮಾಡ್ಲಿಕ್ಕೆ. ನೋಡಿ, ಫಾರ್ ಎಕ್ಸಾಂಪಲ್ ಈಗ ನಾನು ಹೇಳಿದೆ ಪ್ರತಿಯೊಂದು ಬಟರ್ಫ್ಲೈಗೂ ಅದರದ್ದೇ ಆದಂತಹ ಹೋಸ್ಟ್ ಪ್ಲಾಂಟ್ ಇದೆ ಅಂತ. ಸೊ ಇದು ಕರಿಬೋಗಿಯ ಗಿಡ, ಹೋಪಿಯ ಪೊಂಗ. ಸೊ ಇದರಲ್ಲಿ ಸಾಧಾರಣ 8 ಪ್ರಭೇದದ ಚಿಟ್ಟೆಗಳು ಬ್ರೀಡ್ ಮಾಡ್ತವೆ. ತುಳುವಲ್ಲಿ ನಾವು ಕರ್ಮರ ಅಂತ ಹೇಳ್ತೇವೆ.
ಹ್ಮ್
ಸೊ ನಾರ್ಮಲಿ ಕರ್ಮರದ ಹಾಡಿ ನಮ್ಮ ಎಂಟೈರ್ ಸ್ಟ್ರೆಚ್ ಅಲ್ಲಿ ಇದೆ, ಕೋಸ್ಟಲ್ ಸ್ಟ್ರಿಪ್ ಅಲ್ಲಿ ಆಗಿರ್ಲಿ, ವೆಸ್ಟರ್ನ್ ಘಾಟ್ಸ್ ಇದೆ, ಫುಟ್ ಹಿಲ್ಸ್ ಆಗಿರ್ಲಿ. ಸೊ ಇದೊಂದು ತುಂಬಾ ಇಂಪಾರ್ಟೆಂಟ್ ಗಿಡ. ಸೊ ಬಟರ್ಫ್ಲೈಸ್ ಅದರಲ್ಲಿ ಥ್ರೈವ್ ಆಗ್ತದೆ, ಬೇರೆ ಬೇರೆ ಮಾತ್ ಸ್ಪೀಸೀಸ್ ಕೂಡ ಅದರಲ್ಲಿ ಥ್ರೈವ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಇದರಲ್ಲಿ ಮೊಟ್ಟೆ ಇಡುವಂಥ ಗಿಡಗಳು ಸೆಂಟಾರ್ ಓಕ್ ಬ್ಲೂ ಆಗಿರಲಿ, ಲಾರ್ಜ್ ಓಕ್ ಬ್ಲೂ ಆಗಿರಲಿ. ಸೊ ಆ ಒಂದು ಬಟರ್ಫ್ಲೈಸ್ಗಳನ್ನು ನೋಡಿದ್ರೆ ಆ ಗಿಡ ಉಂಟಂತ ಅರ್ಥ. ಹೇಗೂ ನಮಗೆ ಹೋಪಿಯಪಂಗ ಅಂತೂ ಹೀಗೆ ಕಾಣುತ್ತೆ, ಕರ್ಮರೆ ಅಂತೂ ಹೇಗೂ ಅದು ಹಾಗೆ ಕಾಣುತ್ತೆ. ಅದಕ್ಕೆ ನಾವು ಹುಡುಕೊಂಡು ಹೋಗ್ಬೇಕಂತಲ್ಲ, ಎಲ್ಲಿ ನೋಡಿದ್ರಲ್ಲಿ ಕರ್ಮರದ ಮರಗಳು ಜಾಸ್ತಿ ಇದ್ದು ಒಂದು ಟೈಮಲ್ಲಿ, ಬಟ್ ಈಗ ಕಡಿಮೆ ಆಗಿದೆ. ಬಟ್ ಕೆಲವೊಂದು ರೇರ್ ಗಿಡಗಳು ಕೂಡ ಬಟರ್ಫ್ಲೈಸ್ ಇಂದ ನಮಗೆ ಗೊತ್ತಾಗ್ಬೋದು ಇಂಥ ಗಿಡಗಳು ಈ ಒಂದು ಪ್ರದೇಶದಲ್ಲಿ ಇದೆ, ಈ ಒಂದು ಫಾರೆಸ್ಟ್ ಅಲ್ಲಿ ಇದೆ ಅಂತ. ಸೊ ಬೇರೆ ಏನು ಇಂಪಾರ್ಟೆನ್ಸ್ ಅಂದ್ರೆ ಬಟರ್ಫ್ಲೈಸ್ ಇದ್ದು ನೇಚರಲ್ಲಿ ಅವುಗಳು ಬೇರೆ ಜೀವಿಗಳಿಗೆ ಆಹಾರ ಆಗುವಂಥದ್ದು. ಸೊ ಬಟರ್ಫ್ಲೈಯ ಲೈಫ್ ಸೈಕಲ್ ಅಲ್ಲಿ 4 ಹಂತ ಇರುವಂಥದ್ದು: ಮೊಟ್ಟೆ, ಕ್ಯಾಟರ್ಪಿಲ್ಲರ್, ಪ್ಯೂಪಾ ಮತ್ತೆ ಅಡಲ್ಟ್. ಸೊ ಬೇರೆ ಬೇರೆ ಸ್ಟೇಜಸ್ ನಲ್ಲಿ ಬೇರೆ ಬೇರೆ ಪ್ರಿಡೇಟರ್ಸ್ ಅವುಗಳ ಮೇಲೆ ಫೀಡ್ ಮಾಡಿ ಬದುಕ್ತವೆ.
ಓಹೋ.
ಥರ್ಡ್ ಇಂಪಾರ್ಟೆನ್ಸ್ ಏನಂದ್ರೆ ನೇಚರಲ್ಲಿ ಬಟರ್ಫ್ಲೈಸ್ ಇದು ಅವುಗಳು ಪರಾಗಸ್ಪರ್ಶ ಮಾಡುವಂಥದ್ದು. ಸೊ ಹೆಚ್ಚಿನ ಫ್ರೂಟ್ಸ್ ವೆಜಿಟೇಬಲ್ಸ್ ಪ್ರೊಡ್ಯೂಸ್ ಆಗಬೇಕಾದ್ರೆ ಪರಾಗಸ್ಪರ್ಶ ಆಗಬೇಕು. ಅಫ್ಕೋರ್ಸ್ ಬೀಸ್ಗಳು ಮೇಜರ್ ಪಾಲಿನೇಟರ್ಸ್, ಬಟ್ ಕೆಲವೊಂದು ಮರಗಿಡಗಳು ಚಿಟ್ಟೆಗಳಿಂದನೇ ಪರಾಗಸ್ಪರ್ಶ ಆಗಬೇಕಾದೀತು. ಸೊ ಅಂಥ ಮರಗಿಡಗಳು ಉಳಿಬೇಕಾದ್ರೆ ಚಿಟ್ಟೆಗಳು ಬೇಕು. ಸೊ ಇದೆಲ್ಲ ನೇಚರಲ್ಲಿ ಚಿಟ್ಟೆಗಳ ಇಂಪಾರ್ಟೆನ್ಸ್ ಆಯಿತು. ಸೊ ಬಟರ್ಫ್ಲೈಸ್ ಅಂತದ್ದು ಯಾಕೆ ನಾಶ ಆಗ್ತದೆ ಅಂದ್ರೆ ಹ್ಯಾಬಿಟೇಟ್ ಡಿಸ್ಟ್ರಕ್ಷನ್ ಎನ್ನುವುದು ಒಂದು ಮೇಜರ್ ಥ್ರೆಟ್. ನಾವು ಕಾಡು ನಾಶ ಮಾಡುವಂಥದ್ದು. ಹೀಗೆ ಏನು ಕಾಡಿರ್ತದೆ, ಈಗ ಫಾರ್ ಎಕ್ಸಾಂಪಲ್ ಕರ್ಮರದ ಹಾಡಿ ಅಂತ ಹೇಳ್ತೇವೆ. ಸೊ ಸಾಮಾನ್ಯವಾಗಿ ಕರ್ಮರ ಅಂದ್ರೆ ಅದು ಕಟ್ಟಿಗೆಗೆ ಯೂಸ್ ಆಗುವಂಥದ್ದು ಅಂತ ಹೇಳ್ತೇವೆ. ಬಟ್ ಅದನ್ನು ಹಾಗೆ ನಾವು ಉಳಿಸಿದ್ರೆ ಅದರಲ್ಲಿ ಬೇರೆ ಬೇರೆ ಜೀವಿಗಳು ಅದರಲ್ಲಿ ಉಳಿತದೆ. ಚಿಟ್ಟೆಗಳ ಅಲ್ಲದೆ ಅಲ್ಲ, ಚಿಟ್ಟೆಗಳಷ್ಟೇ ಅಲ್ಲ, ಬೇರೆ ಬೇರೆ ಬರ್ಡ್ಸ್ ಆಗಿರ್ಲಿ, ಇಲ್ಲಾಂದ್ರೆ ಬೇರೆ ಬೇರೆ ಮ್ಯಾಮಲ್ಸ್ ಆಗಿರ್ಲಿ, ಸ್ಪೈಡರ್ಸ್ಗಳಾಗಿರ್ಲಿ, ಇದೆಲ್ಲ ಉಳಿತವೆ. ಸೊ ಎಷ್ಟು ನಾವು ಕಾಡನ್ನು ಸಂರಕ್ಷಣೆ ಮಾಡಿದ್ರೆ ಅಷ್ಟು ನಾವು ವೈಲ್ಡ್ ಲೈಫ್ ಫೌನವನ್ನು ನೋಡ್ತೇವೆ ಒಂದು ಏರಿಯಾದಲ್ಲಿ. ಸೊ ಇದು ಹ್ಯಾಬಿಟೇಟ್ ಡಿಸ್ಟ್ರಕ್ಷನ್, ಕಾಡು ನಾಶ ಮಾಡುವಂಥದ್ದು ಒಂದು ಮೇಜರ್ ಥ್ರೆಟ್ ಆಗ್ತದೆ. ಸೆಕೆಂಡ್ ಥ್ರೆಟ್ ಏನಂದ್ರೆ ನಾವು ಕೀಟನಾಶಕಗಳನ್ನು ಯೂಸ್ ಮಾಡುವಂಥದ್ದು, ನಾನ್ ಟಾರ್ಗೆಟೆಡ್ ಸ್ಪೀಸೀಸ್ಗಳನ್ನು ಎಫೆಕ್ಟ್ ಮಾಡ್ಬೋದು ಇದು. ಥರ್ಡ್ ಥ್ರೆಟ್ ಕಾಡ್ಗಿಚ್ಚಿಂದ ಕೂಡ ಒಮ್ಮೊಮ್ಮೆ ಒಂದು ಏರಿಯಾದಲ್ಲಿ ಬಟರ್ಫ್ಲೈ ಪಾಪ್ಯುಲೇಷನ್ ವೈಪ್ ಔಟ್ ಆಗ್ಬೋದು. ಸೊ ಇದೆಲ್ಲ ಬಟರ್ಫ್ಲೈ ಸಂತತಿ ನಾಶ ಆಗ್ಲಿಕ್ಕೆ ಕಾರಣ.
ನಾನು ಬಂದಿರೋ ಟೈಮ್ ಕೂಡ ಚೆನ್ನಾಗಿದೆ. ನಿನ್ನೆ ಅಷ್ಟೇ ಮಳೆ ಬಿದ್ದಿದೆ, ಮೊದಲ ಮಳೆ. ಸೊ ಹಾಗಾಗಿ ಕಾಡೊಳಗೆ ಬರೋದಕ್ಕೆ ಮತ್ತಷ್ಟು ಖುಷಿ. ಸಮ್ಮಿಲನ್ ಹೇಳಿ, ಈ ತರದ ಒಂದು ಪಾರ್ಕ್ ಮಾಡಬೇಕು ಅಂತ ಯಾಕೆ ನಿಮ್ಗೆ ಮನ್ಸಾಯ್ತು?
ಸೊ ಇದು ಬಟರ್ಫ್ಲೈ ಪಾರ್ಕ್ ಅಂತ ಮಾಡ್ಬೇಕಂತ ಅನಿಸಿದ್ದು ಆಕ್ಚುಲಿ ಐಸಾಕ್ ಕೆಮಿಕರ್ ಅವರ ಪುಸ್ತಕ ಒಂದು ಓದಿದ ಮೇಲೆ. ಸೊ ಅವರನ್ನು ಭಾರತದ ಚಿಟ್ಟೆ ಮನುಷ್ಯ ಅಂತ ಹೇಳ್ತಾರೆ.
ಹ್ಮ್
ತುಂಬಾ ಜನರನ್ನು ಬಟರ್ಫ್ಲೈಸ್ ಅನ್ನು ಫಾಲೋ ಮಾಡ್ಲಿಕ್ಕೆ, ಬಟರ್ಫ್ಲೈ ಕನ್ಸರ್ವ್ ಮಾಡ್ಲಿಕ್ಕೆ ಅವರು ಇನ್ಸ್ಪೈರ್ ಮಾಡಿರುವಂಥದ್ದು.
ಹ್ಮ್
ಸೊ ಆ ಒಂದು ಪುಸ್ತಕ ನಾನು 2011 ಅಲ್ಲಿ ಖರೀದಿ ಮಾಡಿರುವಂಥದ್ದು. ಸೊ ಅದರಲ್ಲಿ ಅವರು ಬಟರ್ಫ್ಲೈ ಕನ್ಸರ್ವೇಷನ್, ಬಟರ್ಫ್ಲೈ ಸಂರಕ್ಷಣೆ ಬಗ್ಗೆ ಮಾತಾಡ್ತಾರೆ. ಸೊ ಆ ಪುಸ್ತಕದಿಂದ ಈ ಒಂದು ಪ್ರಾಜೆಕ್ಟ್ ಇನ್ಸ್ಪೈರ್ ಆಗಿರುವಂಥದ್ದು. ಸೊ ಈ ಬಟರ್ಫ್ಲೈ ಪಾರ್ಕ್ ಅಂದ್ರೆ ನಾವು ಅದನ್ನು ಏನು ಮಾಡಿಫಿಕೇಶನ್ಸ್ ಏನು ಮಾಡಲಿಲ್ಲ, ಏನು ನ್ಯಾಚುರಲ್ ಆಗಿ ಫಾರೆಸ್ಟ್ ಇತ್ತು ನೋಡಿ ಅದನ್ನು ಕನ್ಸರ್ವ್ ಮಾಡಿಕೊಂಡು ಬಂದು, ಮತ್ತೆ ಏನು ನ್ಯಾಚುರಲ್ ಆಗಿ ಬೆಳೆದಿರ್ತದೆ ಪ್ಲಾಂಟ್ಸ್ಗಳು, ಚಿಕ್ಕ ಗಿಡ ಆಗಿರ್ಲಿ, ಒಂದು ಗ್ರಾಸಸ್ ಇಂದ ಹಿಡಿದು ದೊಡ್ಡ ಮರದವರೆಗೆ ಕೂಡ. ಸೊ ಅದನ್ನು ಸಂರಕ್ಷಣೆ ಮಾಡೋದ್ರಿಂದ ನ್ಯಾಚುರಲ್ ಆಗಿ ಆ ಏರಿಯಾದಲ್ಲಿ ಚಿಟ್ಟೆಗಳು ಸಂರಕ್ಷಣೆ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ಇನ್ಸ್ಪೈರ್ ಆಗಿರುವಂಥದ್ದು, ಆ ಪುಸ್ತಕದಿಂದ ಒಂದು ಇನ್ಸ್ಪೈರ್ ಆಗಿರುವಂಥ ಒಂದು ಬಟರ್ಫ್ಲೈ ಪಾರ್ಕ್ ಇದು. ಸೊ ಬಟರ್ಫ್ಲೈ ಇದರ ಒಂದು ಮುಖ್ಯ ಉದ್ದೇಶ ಏನಂದ್ರೆ ಜನರಿಗೆ ಎಜುಕೇಟ್ ಮಾಡುವಂಥದ್ದು ಚಿಟ್ಟೆಗಳ ಬಗ್ಗೆ. ಸೊ ಚಿಟ್ಟೆಗಳು ನೀವು ಎಲ್ಲಿ ಕೂಡ ನೋಡ್ಬೋದು. ಸೊ ಚಿಟ್ಟೆಗಳ ನೋಡ್ಲಿಕ್ಕೆ ನೀವು ಬಟರ್ಫ್ಲೈ ಪಾರ್ಕಿಗೆ, ಬೆಳುವಾಯಿ ಬಟರ್ಫ್ಲೈ ಪಾರ್ಕಿಗೆ ಬರ್ಬೇಕಂತೇನಿಲ್ಲ.
ಹ್ಮ್ ಹ್ಮ್
ಬಟ್ ಬಟರ್ಫ್ಲೈ ಪಾರ್ಕಿನಲ್ಲಿ ನಿಮ್ಗೆ ಅದರ ಬಗ್ಗೆ ಒಂದು ಮಾಹಿತಿ ಸಿಗುವಂಥದ್ದು. ಸೊ ನಿಮ್ಮ ಮೈಂಡ್ ಅನ್ನು ಬಟರ್ಫ್ಲೈಸ್ ಅನ್ನು ವಾಚ್ ಮಾಡ್ಲಿಕ್ಕೆ ಟ್ಯೂನ್ ಮಾಡುವಂಥದ್ದು, ಬಟರ್ಫ್ಲೈ ಅನ್ನು ಹೇಗೆ ನಾವು ಸಂರಕ್ಷಣೆ ಮಾಡ್ಬೋದು ಅಂತ ಕೂಡ ಒಂದು ನಿಮ್ಗೆ ಒಂದು ಇನ್ಸ್ಪೈರ್ ಮಾಡುವಂತ ಒಂದು ಕೆಲಸ ಆಗುತ್ತೆ ಇಲ್ಲಿ.
ಓಕೆ.
ಸೊ ಬಟರ್ಫ್ಲೈಸ್ ಅನ್ನು ನೋಡ್ಬೇಕಾದ್ರೆ ನ್ಯಾಚುರಲ್ ಫಾರೆಸ್ಟ್ ಅನ್ನು ನಾನು ಮೊದಲಿಗೆ ಸಂರಕ್ಷಣೆ ಮಾಡೋದು ಅಗತ್ಯ ಆಗ್ತದೆ. ಪ್ರತಿಯೊಂದು ಬಟರ್ಫ್ಲೈಗೆ ಅದರದ್ದೇ ಅಂತ ಹೋಸ್ಟ್ ಪ್ಲಾಂಟ್ ಇರುವಂತದ್ದು.
ಒಳಗಡೆ ಬಂದಾಗ ಇದು ತುಂಬಾ ದೊಡ್ಡ ಎಕರೆಗಟ್ಟಲೆ ಜಾಗ ಅಂತ ಅನ್ಸುತ್ತೆ. ಇಲ್ಲಿ ಎಷ್ಟು ಎಕರೆ ಜಾಗ ಮತ್ತೆ ಇದು ಯಾರದ್ದು?
ಓಕೆ, ಸೊ ಇದು ಒಟ್ಟಿಗೆ ಈ ಜಾಗದ ಒಂದು ವಿಸ್ತೀರ್ಣ ಇರುವಂತದ್ದು 7.35 ಎಕರೆ. ಇದರಲ್ಲಿ ಒಂದು 4 ಎಕರೆವರೆಗೆ ಸೆಕೆಂಡರಿ ಫಾರೆಸ್ಟ್ ಇರುವಂತದ್ದು. ಉಳಿದ ಜಾಗದಲ್ಲಿ ನ್ಯಾಚುರಲ್ ಆಗಿ ಗಿಡಗಳು ಬೆಳೆದಿವೆ ಈಗ ಕೂಡ ಒಂದು 10-15 ವರ್ಷದಿಂದ. ಸೊ ಈ ಒಂದು ಫಾರೆಸ್ಟ್ ಏನುಂಟು ಇದೊಂದು 45-50 ವರ್ಷಕ್ಕಿಂತನೂ ಜಾಸ್ತಿ ಆಯ್ತು ಈ ಫಾರೆಸ್ಟ್ಗೆ.
ಓಕೆ.
ಸೊ ಮತ್ತೆ ಈ ಜಾಗ ಆಕ್ಚುಲಿ ನನ್ನ ಅಮ್ಮಂದು. ಸೊ ನಮ್ಮ ಅಮ್ಮನಿಂದ ಕೂಡ ಒಳ್ಳೆ ಸಪೋರ್ಟ್ ಬಂದಿದೆ ಈ ಬಟರ್ಫ್ಲೈಸ್ ಈ ಪಾರ್ಕ್ ಅನ್ನು ಮಾಡ್ಲಿಕ್ಕೋಸ್ಕರ. ಇಲ್ಲಾಂದ್ರೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಇಂದ ಕೂಡ ಒಂದು ಒಳ್ಳೆ ಸಪೋರ್ಟ್ ಬಂದಿರುವಂತದ್ದು, ಫ್ರೆಂಡ್ಸ್ ಇಂದ ಕೂಡ.
ಹ್ಮ್ ಹ್ಮ್
ಸೊ ಇದು 2013 ಅಲ್ಲಿ ಅಫಿಷಿಯಲ್ ಇನಾಗ್ರೇಷನ್ ಆಗಿ, ಸೊ ಹೀಗೆ ನಾವು ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡುವಂತ ಪ್ರೋಗ್ರಾಮ್ ಅನ್ನು ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದೇವೆ ಇಲ್ಲಿ.
ನಿಮ್ಮ ಪಾರ್ಕ್ ಒಳಗಡೆ ಟೋಟಲ್ ಎಷ್ಟು ಸ್ಪೀಶೀಸ್ ಚಿಟ್ಟೆಗಳನ್ನ ನೋಡ್ಬೋದು ಮತ್ತೆ ಇದನ್ನ ನೋಡ್ಬೇಕಾದ್ರೆ ನಾವು ಯಾವ ತಿಂಗಳುಗಳಲ್ಲಿ ಬರಬೇಕು?
ಸೊ ನಾವು ಈ ಬಟರ್ಫ್ಲೈ ಪಾರ್ಕ್ ಅಲ್ಲಿ ಒಟ್ಟಿಗೆ 157 ಪ್ರಭೇದ ಚಿಟ್ಟೆಗಳನ್ನು ರೆಕಾರ್ಡ್ ಮಾಡಿದ್ದೇವೆ.
ವಾ.
ಅದರಲ್ಲಿ ಕೆಲವೊಂದು ರೇರ್ ಆಗಿ ಸಿಗುವಂಥದ್ದು ಎಬರೆಂಟ್ ಓಕ್ ಬ್ಲೂ ಆಗಿರಲಿ, ಇಲ್ಲ ತುಂಬಾ ರಿಮಾರ್ಕಬಲ್ ಸ್ಪೀಸೀಸ್ ಆಗಿರುವಂತಹ ಸದರ್ನ್ ಡಫನ್ ಆಗಿರಲಿ, ಗ್ರೇಟ್ ಈವ್ನಿಂಗ್ ಬ್ರೌನ್ ಆಗಿರಲಿ, ಇಲ್ಲದ್ರೆ ಬ್ಲೂ ನವಾಬ್ ಆಗಿರಲಿ, ಯಾವುದು ತಾರೋಲ್, ತುಳುವಲ್ಲಿ ತಾರೋಲ್ ಅಂತ ಹೇಳ್ತೇವೆ.
ಹ್ಮ್
ಸೊ ಅದರಲ್ಲಿ ಬ್ರೀಡ್ ಮಾಡುವಂಥದ್ದು. ಸೊ ಇದೆಲ್ಲ ಸ್ವಲ್ಪ ರೇರ್ ರೆಕಾರ್ಡ್ಸ್. ಮತ್ತೆ ನೀವು ದಿವಸಕ್ಕೆ ಯಾವ ಮಂತಲ್ಲಿ ನೀವು ಬರ್ತೀರಿ ನೋಡಿ, ಅದರ ಮೇಲೆ ಹೋಗ್ತದೆ ಎಷ್ಟು ಸ್ಪೀಸೀಸ್ ಅನ್ನು ನೀವು ನೋಡ್ತೀರಾ ಅಂತ. ಸೊ ಸಾಧಾರಣವಾಗಿ ನಮಗೆ ಮಳೆ ಸ್ಟಾರ್ಟ್ ಆದಾಗ ಪ್ರೀ ಮಾನ್ಸೂನ್ ಶವರ್ಸ್ ಬಿದ್ದಾಗ ಬಟರ್ಫ್ಲೈ ಆಕ್ಟಿವಿಟಿ ಸ್ಟಾರ್ಟ್ ಆಗುವಂಥದ್ದು.
ಹ್ಮ್
ಸಾಧಾರಣ ಮಿಡ್ ಮೇ ಇಂದ ನವೆಂಬರ್ ತನಕ ಬಟರ್ಫ್ಲೈ ಸೀಸನ್ ಅಂತ ನಾವು ಕನ್ಸಿಡರ್ ಮಾಡ್ತೇವೆ. ಅದರಲ್ಲೂ ಆಗಸ್ಟ್ ಸೆಪ್ಟೆಂಬರ್ ಎನ್ನುವುದು ಪೀಕ್ ಮಂತ್ ಬಟರ್ಫ್ಲೈಸ್ಗೆ. ಸೊ ನೀವು ಆಗಸ್ಟ್ ಸೆಪ್ಟೆಂಬರ್ ಸಾಧಾರಣ ಒಂದು ವಾಕಲ್ಲಿ 60ರಿಂದ 70 ಸ್ಪೀಸೀಸ್ಗಳನ್ನು ಕೂಡ ಒಮ್ಮೊಮ್ಮೆ ನೋಡ್ಬೋದು. ಬಟ್ ಒಂದು 15ರಿಂದ 20 ಸ್ಪೀಸೀಸ್ ನೋಡುವಂಥ ಟೈಮ್ ಕೂಡ ಇರುತ್ತೆ. ಸಾಧಾರಣ ಜೂನ್ ತಿಂಗಳಲ್ಲಿ ನಮಗೆ ಒಂದು 30-35 ಪ್ರಭೇದ ಸಿಕ್ಕಿದ್ರೆ ಒಂದು ವಾಕಲ್ಲಿ, ಅದೇ ನಿಮಗೆ ನವೆಂಬರ್ ತಿಂಗಳಲ್ಲಿ ಒಂದು 25ರಿಂದ 30 ಪ್ರಭೇದ ಸಿಗ್ಬೋದು. ಆಗಸ್ಟ್ ಸೆಪ್ಟೆಂಬರ್ ಜಾಸ್ತಿ ಸಿಗುವಂಥದ್ದು. So depending on the month visit species count vary ಆಗ್ಬೋದು ನಾವು ನೋಡುವಂಥದ್ದು. ಸೊ 1.5 ಗಂಟೆಯಿಂದ 2 ಗಂಟೆದ್ದು ಬಟರ್ಫ್ಲೈ ಬಗ್ಗೆ ಸೆಷನ್ ಇರುವಂಥದ್ದು. ಸೊ ಒಂದು ಗೈಡೆಡ್ ಫೀಲ್ಡ್ ಟೂರ್ ಇರ್ತದೆ, ಮತ್ತೆ ವಿಡಿಯೋ ಪ್ರೆಸೆಂಟೇಷನ್ ಮುಖಾಂತರ ಕೂಡ ನೀವು ಬಟರ್ಫ್ಲೈಸ್ ಬಗ್ಗೆ ನಿಮಗೆ ಹೇಳಿ ಕೊಡ್ತೇವೆ ಇದರ ಬಗ್ಗೆ. ನೋಡಿ, ಇದು ಈಶ್ವರ ಬಳ್ಳಿ. ಸೊ ಈಶ್ವರ ಬಳ್ಳಿಯಲ್ಲಿ ಒಟ್ಟಿಗೆ 3 ಚಿಟ್ಟೆ ಪ್ರಭೇದಗಳು ಬ್ರೀಡ್ ಮಾಡ್ತದೆ. ಒಂದು ಕರ್ನಾಟಕದ ರಾಜ್ಯ ಚಿಟ್ಟೆ ಆಗಿರುವಂತಹ ಸದರ್ನ್ ಬರ್ಡ್ ವಿಂಗ್, ನಮ್ಮ ದೇಶದಲ್ಲಿ ಅತಿ ದೊಡ್ಡ ಚಿಟ್ಟೆ, wing end to end wing span consider ಮಾಡಿದ್ರೆ.
ಓಹೋ.
ಮತ್ತೊಂದು ಕ್ರಿಮ್ಸನ್ ರೋಸ್ ಮತ್ತೆ ಕಾಮನ್ ರೋಸ್, ಹೀಗೆ 3 ಪ್ರಭೇದಗಳು ಬ್ರೀಡ್ ಮಾಡ್ತದೆ. ಇಲ್ಲಿ ನೋಡ್ಬೋದು ನಿಮ್ಗೆ ಕ್ರಿಮ್ಸನ್ ರೋಸ್ ಇದು ಕ್ಯಾಟರ್ಪಿಲ್ಲರ್ ಇಲ್ಲಿ ಫೀಡಿಂಗ್ ಮಾಡ್ತಾ ಇದೆ ಈಶ್ವರ ಬಳ್ಳಿಯ ಮೇಲೆ. ಸೊ ಇದೊಂದು ಬ್ರೈಟ್ ಕಲರ್ ಇದೆ, ಅಂದ್ರೆ ಈವನ್ ಬಟರ್ಫ್ಲೈ ಕೂಡ ಒಂದು ಕೆಂಪು ಕಲರ್ ಇರುವಂತದ್ದು, ಒಂದು ಇಂಡಿಕೇಶನ್ ಪ್ರಿಡೇಟರ್ಗೆ ಅದು ಪಾಯ್ಸನಸ್ ಅಂತ. ಸೊ ಈ ಒಂದು ಕ್ಯಾಟರ್ಪಿಲ್ಲರ್ ಕೂಡ ಬಟರ್ಫ್ಲೈ ಕೂಡ ಪಾಯ್ಸನಸ್. ಯಾಕೆಂದ್ರೆ ಈಶ್ವರ ಬಳ್ಳಿಯಲ್ಲಿ ವಿಷ ಪದಾರ್ಥ ಇರುವುದರಿಂದ ಅದನ್ನು ಇಂಬೈಬ್ ಮಾಡಿ ಅದು ಇಟ್ಕೊಂಡಿರ್ತದೆ ಪ್ಯೂಪಲ್ ಸ್ಟೇಜ್ ಮತ್ತೆ ದೊಡ್ಡ ಅಡಲ್ಟ್ ಆಗಿರುವಾಗಲೂ. ಅದಕ್ಕೋಸ್ಕರ ಸಾಮಾನ್ಯವಾಗಿ ಅವುಗಳನ್ನು ಹಕ್ಕಿಗಳು ಅಟ್ಯಾಕ್ ಮಾಡಿ ತಿನ್ನುವುದಿಲ್ಲ. ಅದೊಂದು ಡಿಫೆನ್ಸ್ ಸ್ಟ್ರಾಟಜಿ ಆ ಒಂದು ಪ್ರಭೇದದ ಬಟರ್ಫ್ಲೈಗಳಲ್ಲಿ.
ಸಮ್ಮಿಲನ್, ಇಷ್ಟೆಲ್ಲ ಆಗ್ಬೇಕು ಅಂತಾದ್ರೆ ಮೊದ್ಲು ಬೇಕಿರೋದು ಆಸಕ್ತಿ. ಈ ಆಸಕ್ತಿ ನಿಮ್ಗೆ ಚಿಟ್ಟೆಗಳ ಬಗ್ಗೆ ಹೇಗೆ ಹುಟ್ಟಿತು ಮತ್ತೆ ಇಲ್ಲಿ ಚಿಟ್ಟೆಗಳ ಬಗ್ಗೆ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಬೇರೆ ಏನೇನೆಲ್ಲ ರೆಕಾರ್ಡ್ ಮಾಡಿದೀರಿ?
ಸೊ ಆಕ್ಚುಲಿ ಚಿಕ್ಕಂದಿನಿಂದಲೇ ನೇಚರಲ್ಲಿ ಇಂಟ್ರೆಸ್ಟ್ ಇರುವಂಥದ್ದು. ಸೊ ಅದು ನಾವೊಂದು ಬೆಳೆದು ಬಂದಂತಹ ಒಂದು ವಾತಾವರಣ ಎಫೆಕ್ಟ್ ಇರ್ಬೋದು.
ಹ್ಮ್.
ಸೊ ಫಿಶಸ್ ಅಲ್ಲಿ ಇಂಟ್ರೆಸ್ಟ್ ಇತ್ತು, ಬರ್ಡ್ಸ್ ಅಲ್ಲಿ ಇಂಟ್ರೆಸ್ಟ್ ಇತ್ತು. ಸೊ ಬಟರ್ಫ್ಲೈಸ್ ಅಲ್ಲಿ ಇಂಟ್ರೆಸ್ಟ್ ಡೆವಲಪ್ ಆಗಿರೋದು ನನಗೆ ಒಂದು ಪ್ರಾಜೆಕ್ಟ್ ಕೊಟ್ಟಾಗ ನನ್ನ ಸರ್ ಅಶೋಕ್ ಸರ್ ಅಂತ ಆಳ್ವಾಸ್ ಕಾಲೇಜಲ್ಲಿ ಓದ್ತಾ ಇರುವಾಗ ಮೂಡುಬಿದಿರೆಯಲ್ಲಿ ಅಲ್ಲಿ ಒಂದು ಸ್ಟಡಿ ಆಫ್ ಲೋಕಲ್ ಬಟರ್ಫ್ಲೈಸ್ ಅಂತ ಒಂದು ಪ್ರಾಜೆಕ್ಟ್ ಕೊಟ್ಟಿದ್ರು.
ಹ್ಮ್ ಹ್ಮ್.
ಸೊ ಅದರಿಂದ ಬಟರ್ಫ್ಲೈಸ್ ಬಗ್ಗೆ ಇನ್ಸ್ಪಿರೇಷನ್ ಸಿಕ್ಕಿರುವಂಥದ್ದು, ಬಟರ್ಫ್ಲೈಸ್ ಬಗ್ಗೆ ಕಲೀಲಿಕ್ಕೆ ಸ್ಟಾರ್ಟ್ ಮಾಡಿರುವಂಥದ್ದು. ಸೊ ಇಲ್ಲಿ ಮತ್ತೆ ನಾವು ಬಟರ್ಫ್ಲೈ ಪಾರ್ಕ್ ಸ್ಟಾರ್ಟ್ ಮಾಡಿದ ಮೇಲೆ ನಾವು ಬಟರ್ಫ್ಲೈಸ್ ಅಲ್ಲದೆ ಬೇರೆ ಜೀವಿಗಳನ್ನು ಕೂಡ, ಈಗ ಸ್ಪೈಡರ್ಸ್ ಆಗಿರಲಿ, 125+ ಪ್ರಭೇದದ ಸ್ಪೈಡರ್ಸ್ಗಳನ್ನು ರೆಕಾರ್ಡ್ ಮಾಡಿದ್ದೇವೆ, 100+ ಪ್ರಭೇದದ ಮಶ್ರೂಮ್ಸ್ಗಳನ್ನು ರೆಕಾರ್ಡ್ ಮಾಡಿದ್ದೇವೆ, ಹಾಗೆ ಒಂದು 110 ಪ್ರಭೇದದ ಹಕ್ಕಿಗಳನ್ನು ರೆಕಾರ್ಡ್ ಮಾಡಿದ್ದೇವೆ.
ಓಹೋ,
ಹಾಗೆ ಬೇರೆ ಬೇರೆ ಜೀವಿಗಳನ್ನು ಇಲ್ಲಿ ರೆಕಾರ್ಡ್ ಮಾಡಿದ್ದೇವೆ.
ಸೂಪರ್.
ಬಟರ್ಫ್ಲೈಸ್ ಅಂತ ಅಲ್ಲ, ಬಟರ್ಫ್ಲೈಸ್ ಒಂದು ಜಸ್ಟ್ ನೆಪ ಮಾತ್ರ ನಮಗೆ.
<laughs> ಕರೆಕ್ಟ್.
ಕನ್ಸರ್ವೇಷನ್ ಅಂದ್ರೆ, ಬಟರ್ಫ್ಲೈ ಕನ್ಸರ್ವೇಷನ್ ಅಂದ್ರೆ ಅದು ಎಂಟೈರ್ ಸಿಸ್ಟಮಿನ ಕನ್ಸರ್ವೇಷನ್, ಎಂಟೈರ್ ಇಕೋಸಿಸ್ಟಮ್ನ ಕನ್ಸರ್ವೇಷನ್ ಆಗಿರುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.